Mandaragiri ಇದು ತುಮಕೂರಲ್ಲಿರೋ ಒಂದು ಅದ್ಭುತ ಪ್ರವಾಸಿ ಸ್ಥಳ ಹಾಗೂ ಜೈನ ಯಾತ್ರಾ ಸ್ಥಳ. ಇದು ಬೆಂಗಳೂರಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ತುಮಕೂರು ಹತ್ರ ಇದೆ. ಇದು ಬೆಂಗಳೂರಿಂದ ಒನ್ ಡೇ ಟ್ರಿಪ್ಗೆ ಅಥವಾ ಹಾಫ್ ಡೇ ಟ್ರಿಪ್ಗೆ ಹೇಳ್ ಮಾಡಿಸಿರೋ ಸ್ಥಳ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಒನ್ ಡೇ ಟ್ರಿಪ್ ಬೆಂಗಳೂರಿಂದ ಪ್ಲಾನ್ ಮಾಡಿದ್ರೆ ಈ ವಿಡಿಯೋನ ಎಂಡ್ ವರ್ಗು ನೋಡಿ. ನಾವು ಬೆಂಗಳೂರಿಂದ ಫಸ್ಟು shivagange ಬೆಟ್ಟಕ್ಕೆ ಹೋಗಿದ್ವಿ ಟ್ರೆಕ್ಕಿಂಗಿಗೆ. ಆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ, ಟೈಮ್ ಇದ್ರೆ ಚೆಕ್ ಮಾಡಿ ನೋಡಿ. ಅಲ್ಲಿ ದೇವರ ದರ್ಶನ ತಗೊಂಡು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ವಿ. ಆ ವಿಡಿಯೋನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಮಂದಾರಗಿರಿ ಬೆಟ್ಟಕ್ಕೆ ಬರ್ಬೇಕಂದ್ರೆ ಒಂದು ಬೆಳಗಿನ ಜಾವ ಬನ್ನಿ, ಇಲ್ಲಾಂದ್ರೆ ಸಂಜೆ ಬನ್ನಿ. ಮಧ್ಯಾಹ್ನ ಬಂದ್ರೆ ತುಂಬಾ ಬಿಸಿಲಾಗ್ಬಿಡುತ್ತೆ. ನಾವು ಸಂಜೆ ಬಂದಿದ್ವಿ ಇಲ್ಲಿ, ಹಾಗಾಗಿ ಕ್ಲೈಮೇಟ್ ತುಂಬಾ ಚೆನ್ನಾಗಿತ್ತು. ಈ ಬೆಟ್ಟದ ಮೇಲ್ಗಡೆ ಹೋಗ್ಬೇಕಂದ್ರೆ ಒಂದು ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು, ಇಲ್ಲಾಂದ್ರೆ ಕಾರ್ ಅಥವಾ ಆಟೋ ಇಂದ ರೋಡಲ್ಲಿ ಕೂಡ ಹೋಗ್ಬೋದು. ನಾವು ಕಾರಲ್ಲೇ ಹೋಗ್ತಾ ಇದ್ವಿ, ಯಾಕಂದ್ರೆ ಟ್ರೆಕ್ಕಿಂಗ್ ಮಾಡಿ ತುಂಬಾ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು ಅದಕ್ಕೆ.
ಒಂದು 5 ಮಿನಿಟ್ಸ್ ಘಾಟ್ ಸೆಕ್ಷನ್ ಇದೆ ಅಷ್ಟೇ. ಟಾಪಿಗೆ ಬಂದೇ ಬಿಟ್ವಿ ಆಲ್ರೆಡಿ. ಇಲ್ಲಿ ಪಾರ್ಕಿಂಗ್ ಇದೆ, ಕೆಳಗೆ ಕೂಡ ಪಾರ್ಕಿಂಗ್ ಇದೆ, ಎಲ್ಲಾದ್ರೂ ಪಾರ್ಕ್ ಮಾಡ್ಬೋದು.
ನಾವು ಸ್ಟೆಪ್ಸ್ ಹತ್ಕೊಂಡ್ ಬರ್ತೀವಿ ಅಂದ್ರೆ 435 ಸ್ಟೆಪ್ಸ್ ಇದಾವೆ, ಅಷ್ಟೊಂದೇನು ಟಯರ್ಡ್ ಆಗಲ್ಲ.
ಈಗ ಮಂದಾರಗಿರಿ ಪೀಕ್ ರೀಚ್ ಆಗಿದ್ದೀವಿ. ಇಲ್ಲಿ ಲೇಕ್ ಇದೆ, ಹಾಗೆ ಇಲ್ಲಿ ಒಳಗಡೆ jain temple ಇದೆ. ಹೋಗ್ತಾ ಇದ್ದೀವಿ ಒಳಗಡೆ. ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕು. 10 ರುಪೀಸ್ ಎಂಟ್ರಿ ಫೀಸ್ ಇದೆ. ಇಲ್ಲಿ ಒಳಗಡೆ ಬಂದಿದ್ದೀವಿ. ಇಲ್ಲಿ jain temple ಇದೆ. ಮತ್ತೆ ಇಲ್ಲಿ ಸ್ಕರ್ಟು 3/4 ಎಲ್ಲ ಅಲೌ ಮಾಡೋದಿಲ್ಲ, ಸೊ ಫುಲ್ ಪ್ಯಾಂಟೇ ವೇರ್ ಮಾಡಬೇಕು.
ಮೇಲ್ಗಡೆ ಬಂದ್ಮೇಲೆ ಮೊದಲು ನಿಮಗೆ ಕಲ್ಪವೃಕ್ಷ ಮರ ಕಾಣುತ್ತೆ. ಇದು ಹೊಸದಾಗಿ ಸ್ಥಾಪಿಸಿರೋದ್ರಿಂದ ಅದು ನಿಜವಾದ ಮರ ಅಲ್ಲ, ಅದು ಆರ್ಟಿಫಿಷಿಯಲ್ ಮರ.
ಬೋಧಿ ವೃಕ್ಷ ಥರ ಮಾಡಿದ್ದಾರೆ. ಇದು
ಬೆಟ್ಟದ ತುದಿಯಿಂದ ವ್ಯೂ ತುಂಬಾನೇ ಚೆನ್ನಾಗಿದೆ ಹಾಗೂ ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಸಂಜೆ ಬಂದಿರೋದ್ರಿಂದ ತಣ್ಣನೆ ಗಾಳಿ ಬೀಸ್ತಾ ಇತ್ತು, ಹಾಗೆ ತುಂಬಾ ಪೀಸ್ಫುಲ್ ಆಗಿತ್ತು ಈ ಜಾಗ.
ಸುತ್ತ ವ್ಯೂ ಚೆನ್ನಾಗಿದೆ. ಇಲ್ಲಿ ಲೇಕ್ ವ್ಯೂ ಇದೆ ಹಾಗೂ ಹಿಂದೆ ಬೋಧಿ ವೃಕ್ಷ ಇದೆ. ಇಲ್ಲಿ ಒನ್ ಡೇ ಬೆಂಗಳೂರಿಂದ ಒನ್ ಡೇಗೆ ಬರೋದಕ್ಕೆ ತುಂಬಾ ಚೆನ್ನಾಗಿದೆ. ಇದು ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿದೆ, ಹಾಗಾಗಿ ಬರ್ಬೋದು. ಇಲ್ಲಿ ಸುತ್ತಲೂ ವ್ಯೂ ಇದೆ. ಅಲ್ಲೊಬ್ರು ಡ್ರೋನ್ ಅಲ್ಲ, ಈಗ ಗಾಳಿಯಲ್ಲಿ ನೋಡಿಲ್ಲ, ಇನ್ನೂ ಹಾಕಿ ಮಸ್ತಾಗಿ. ಇವಾಗ ನೆಕ್ಸ್ಟ್ ಇಲ್ಲಿ ಹೋಗ್ಬೇಕು, ಕೆಳಗಡೆ ಇಳ್ಕೊಂಡು. ಇಲ್ಲಿ ನೋಡಿ ಮಳೆ ಬರ್ತಿದೆ. ನಾವು ಡ್ರೋನ್ ಹಾರಿಸಿದಾಗ ಮಳೆ ಬಂತು, ಹಾಗಾಗಿ ಇಳಿಸ್ಬಿಟ್ವಿ ಬೇಗ. ಇಲ್ಲಿ ಕ್ಲೈಮೇಟ್ ತುಂಬ ಚೆನ್ನಾಗಿದೆ ಇವತ್ತು. ಮತ್ತೆ ಮಳೆ, ಫುಲ್ ಮಳೆ ಬರ್ತಿದೆ, ಚೆನ್ನಾಗಿ ಅನಿಸ್ತಿದೆ. ಆದ್ರೆ ಮಳೆ ಬರ್ತಿದೆ ಅಲ್ಲ.
ಇಲ್ಲಿ ಸುಮಾರಷ್ಟು ಜೈನ್ ದೇವಾಲಯ ಇದ್ದಾವೆ ಹಾಗೂ ಕೆಳಗಡೆ ಕೂಡ ಒಂದು ನವಿಲು ಶೇಪ್ ಇರೋ ಜೈನ್ ದೇವಾಲಯ ಇದೆ. ಇದು ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು. ಹಾಗೆ ಸ್ವಲ್ಪ ದೇವಸ್ಥಾನದ ಹಿಂದೆ ಬಂದ್ರೆ ಮೈದಾಳ ಕೆರೆ ಕಾಣುತ್ತೆ. ಇಲ್ಲಿರೋ ವ್ಯೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಮಳೆ ಬೇರೆ ಬರೋ ಥರ ಇತ್ತು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲಿ ಮಳೆ ಬರ್ತಿದೆ, ಅದೇ ಮಳೆ ಬರ್ತಿದೆ.
ಸೊ ತುಂಬಾನೇ ರಿಲ್ಯಾಕ್ಸಿಂಗ್ ಅಂತ ಫೀಲ್ ಆಗ್ತಿತ್ತು.
ಹಿಂದೆ ವ್ಯೂ ನೋಡಿ, ನಮಗೂ ಫುಲ್ ಟಯರ್ಡ್ ಆಗಿದೆ, ಹಾಗಾಗಿ ಫುಲ್ ಫೇಸಸ್ ಎಲ್ಲ ಟಯರ್ಡಿ ಫೇಸ್ ಆಗಿದೆ. ಇಲ್ಲಿ ಬ್ಯಾಕ್ ಸೈಡಲ್ಲಿ ನೋಡಿ ಎಷ್ಟು ಮಳೆ ಬರ್ತಿದೆ. ಇಲ್ಲಿ ಎರಡು ಎಂಟ್ರೆನ್ಸ್ ಇದೆ. ಒಂದು ಕಾರಿಂದ ಬಂದರೆ ಇಲ್ಲಿ ಎಂಟ್ರೆನ್ಸ್, ಇನ್ನೊಂದು ನಡ್ಕೊಂಡು ಬಂದರೆ ಅಲ್ಲಿ ಇನ್ನೊಂದು ಕಡೆ ಎಂಟ್ರೆನ್ಸ್ ಇದೆ. ಬಟ್ ಅಲ್ಲಿ ಬಂದ್ರೂ ಇಲ್ಲಿ ರೋಡ್ ಕನೆಕ್ಟ್ ಆಗುತ್ತೆ.
ಎಷ್ಟು ಜೋರಾಗಿ ಗಾಳಿ ಬೀಸ್ತಿದೆ ನೋಡಿ, ಫುಲ್ ಜೋರಾಗಿ ಗಾಳಿ ಇದೆ. ಮಳೆನೂ ಸ್ಟಾರ್ಟ್ ಆಯ್ತು ನಮ್ಗೆ, ಮಳೆನೂ ಸ್ಟಾರ್ಟ್ ಆಯ್ತು, ಫುಲ್ ಗಾಳಿ ಇದೆ. ಇಲ್ಲಿ ಗೋಂಜಾಳ ತಿನ್ಬೇಕಂತ ನಿಲ್ಸಿದೀವಿ. ಜೋರಾಯ್ತು ಮಳೆ.
ಇಲ್ಲಿ ಸುಮಾರಷ್ಟು ತಿನ್ನೋಕೆ ಶಾಪ್ಸ್ ಎಲ್ಲ ಇದ್ವು. ಚುರುಮುರಿ ಹಾಗೂ ಗೊಂಜಾಳೆಲ್ಲ ಮಾಡ್ತಾ ಇದ್ರು. ಬಟ್ ನಮ್ಗೆ ತಿನ್ನಕ್ ಆಗ್ಲಿಲ್ಲ, ಮಳೆ ಜೋರಾಗಿ ಬರ್ತಿರೋದ್ರಿಂದ. ಹಾಗಾಗಿ ಕೆಳಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ವ್ಯೂ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಬೆಟ್ಟದಿಂದ ಕೆಳಗಡೆ ಬಂದ್ರೆ ಇಲ್ಲಿ ಕೂಡ ಒಂದು ಜೈನ ದೇವಾಲಯ ಇದೆ. ಒಬ್ರಿಗೆ 10 ರೂಪಾಯಿ ಎಂಟ್ರೆನ್ಸ್ ಫೀ ಇದೆ. ಹಾಗೂ ಇಲ್ಲಿ ಸ್ಕರ್ಟು ಮಿಡಿ ಎಲ್ಲ ಹಾಕೊಂಡ್ ಬರೋ ಹಂಗಿಲ್ಲ. ಗುರು ಮಂದಿರಕ್ಕೆ ಹೋಗೋಕ್ಕೂ ಮುಂಚೆ ಚಂದ್ರಪ್ರಭ ತೀರ್ಥಂಕರವರ ಸ್ಟ್ಯಾಚು ಇದೆ. ಇದು 21 ಅಡಿಯ ಏಕಶಿಲಾ ಪ್ರತಿಮೆಯಾಗಿದೆ. ಇದು ಪಿಂಚಿ ಅಂದ್ರೆ ನವಿಲುಗರಿಯ ಆಕಾರದಲ್ಲಿದೆ. ಇದು ಭಾರತದ ಮೊದಲು ಪಿಂಚಿ ದೇವಾಲಯ ಅಂತಾನೂ ಹೇಳ್ತಾರೆ. ಈ ದೇವಾಲಯ 23ನೇ ತೀರ್ಥಂಕರ ಶ್ರೀ ಪಾರ್ಶ್ವನಾಥರಿಗೆ ಸಮರ್ಪಿತವಾಗಿದೆ. ಇಲ್ಲಿನ ಪ್ರಶಾಂತತೆ ಮನಸ್ಸಿಗೆ ತುಂಬಾನೇ ನೆಮ್ಮದಿ ನೀಡುತ್ತೆ.
ಟ್ರಾಫಿಕ್ ಅನ್ನ ಬದಿಗೆ ಇಟ್ಟು, ಧೂಳುಗುಂಡಿಯ ರಸ್ತೆಗಳನ್ನು ಮರೆತು, ಬೆಂಗಳೂರಿನಿಂದ ಕೇವಲ 70 ಕಿಲೋಮೀಟರ್ ದೂರದಲ್ಲಿರುವ ಈ ಸುಂದರವಾದ ಸ್ಥಳಕ್ಕೆ ನಾವು ವೀಕೆಂಡ್ಗಾಗಿ ಬಂದಿದ್ದೇವೆ. ಇಲ್ಲಿನ ತಾಜಾ ಗಾಳಿ, ನೈಸರ್ಗಿಕ ಬೆಳಕು ಮತ್ತು ಹವಾಮಾನ ಮಲಿನತೆ ಇಲ್ಲದ ಶುದ್ಧತೆಯೇ ನಮ್ಮ ಮನಸ್ಸಿಗೆ ಬೇಕಾಗಿರುವ ನೆಮ್ಮದಿಯನ್ನು ಖಚಿತವಾಗಿಯೂ ನೀಡುತ್ತೆ. ಇಲ್ಲಿ ನಾವು ಬೆಟ್ಟಗಳನ್ನು, ಕೆರೆ ನೀರನ್ನು ಮತ್ತು ಶಾಂತತೆಯಿಂದ ತುಂಬಿರುವ ದೇವಾಲಯವನ್ನು ನೋಡಬಹುದು. ಇಂತಹ ಟ್ರಿಪ್ಗಳು ನಮ್ಮೊಳಗಿನ ಶಕ್ತಿಯನ್ನು ಮತ್ತೆ ಚೇತನಗೊಳಿಸುತ್ತವೆ. ಹೆಚ್ಚು ಖರ್ಚು ಇಲ್ಲ, ಹೆಚ್ಚು ಸಮಯವೂ ಬೇಕಾಗಿಲ್ಲ. ಆದರೆ ಈ ಪರಿಸರದ ಶುದ್ಧತೆ ನಮ್ಮ ಆತ್ಮಕ್ಕೆ ತುಂಬಾ ಬೆಲೆ ಬಾಳುವುದು. ಇಲ್ಲಿ ವೀಕ್ಷಿಸಲು ಬೆಳಿಗ್ಗೆ ಅಥವಾ ಸಂಜೆ ಸಮಯವೇ ಉತ್ತಮ. ಅದು ಗಾಳಿ ತಂಪಾಗಿರುತ್ತೆ, ಬೆಳಕು ಸುಂದರವಾಗಿರುತ್ತೆ ಮತ್ತು ಕ್ರೌಡ್ ಕಡಿಮೆ ಇರುತ್ತೆ. ಸ್ಥಳದಲ್ಲಿಯೇ ಸಣ್ಣ ಟೀ ಹಾಗೂ ಸ್ನ್ಯಾಕ್ಗಳು ಸಿಗುತ್ತವೆ. ಅದರಿಂದ ಚಿಕ್ಕ ರಿಫ್ರೆಶ್ಮೆಂಟ್ಸ್ಗೂ ತಲೆನೋವು ಇಲ್ಲ. ಗಾಡಿಗೆ ಪಾರ್ಕಿಂಗ್ ಸ್ಥಳವೂ ಬಹಳ ಇದೆ. ಆದ್ದರಿಂದ ಕುಟುಂಬದವರಿಗೆ ಅಥವಾ ಫ್ರೆಂಡ್ಸ್ ಜೊತೆ ಬರಲು ಸುಲಭ. ಇದಕ್ಕೆ ಮೀರಿದ ವೀಕೆಂಡ್ ಗೇಟ್ವೇ ಬೇಡ ಅನಿಸುವಂತಹ ಪ್ಲೇಸ್ ಇದು. ಇಷ್ಟೇ ನಮ್ದೊಂದು ಚಿಕ್ಕದಾದ ಟ್ರಿಪ್, ಆದರೆ ನೆನಪಿಗಾಗಿ ಉಳಿಯೋದೇ ಅನುಭವ. ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಹೀಗೆ ಟ್ರಿಪ್ಗಳನ್ನು ಎಕ್ಸ್ಪ್ಲೋರ್ ಮಾಡೋಣ ನಿಮ್ಮೊಂದಿಗೆ.
ಮಳೆ ಬಂದು ಕ್ಲೈಮೇಟ್ ತುಂಬಾನೇ ಚೆನ್ನಾಗಿತ್ತಲ್ಲ, ಅದಕ್ಕೆ ಹಲಸಿನ ಹಣ್ಣು ತಿನ್ನೋಣ ಅಂತ ಹಲಸಿನ ಹಣ್ಣು ತಗೊಂಡೋದ್ವಿ. ಇಲ್ಲಿ ಬರೋಕ್ಕೂ ಮುಂಚೆ ನಾವು ಸಿದ್ಧಗಂಗಾ ಮಠಕ್ಕೆ ಹೋದ್ವಿ. ಅಲ್ಲಿ ಹೊಸದಾಗಿ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ಅದನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗೋಣ. Thank you for watching. Bye.